ನಾನೇನು ಅರ್ಜುನನಂತೆ ಕಳೆದು ಹೋದ ಸಂಗತಿಗಳನ್ನು ನೆನಪಿಡುವಂಥವನಲ್ಲ. ನಾನು ಭೀಮ, ಧಾರ್ತರಾಷ್ಟ್ರರ ಮತ್ತು ಅವರೊಡನೆ ಸೇರಿಕೊಂಡಿರುವವರಿಗೆ ಶತ್ರು ಎಂದನು. ಭೀಮನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ಅವನು ರಥದಿಂದಿಳಿದು ಗದಾಪಾಣಿಯಾಗಿ ದ್ರೋಣನ ಮೇಲೆ ಏರಿಹೋದನು. ದ್ರೋಣನು ಕೊನೆಯ ಕ್ಷಣದಲ್ಲಿ ರಥದಿಂದ ಹಾರಿ ಜೀವ ಉಳಿಸಿಕೊಂಡನು. ಅವನನ್ನು ಅಲ್ಲಿಯೇ ಬಿಟ್ಟು ಭೀಮನು ಅರ್ಜುನನಿರುವ ಸ್ಥಳದ ಕಡೆಗೆ ಹೋದನು. ಸಾತ್ಯಕಿಯು ನುಗ್ಗಿದ್ದ ಹಾದಿಯಲ್ಲಿಯೇ ನುಗ್ಗುತ್ತಾ ದಾರಿಯಲ್ಲಿ ಸಿಕ್ಕ ಗಜಸೈನ್ಯ ಇತ್ಯಾದಿಗಳನ್ನು ನಾಶ ಮಾಡುತ್ತಾ ಮುಂದುವರೆದನು. ದ್ರೋಣನು ಇನ್ನೊಂದು ರಥದಲ್ಲಿ ಬಂದು ಭೀಮನಿಗೆ ಅಡ್ಡವಾದನು. ಭೀಮನಿಗೆ ತಾಳ್ಮೆ ಉಳಿದಿರಲಿಲ್ಲ. ರಥದಿಂದ ಕೆಳಕ್ಕೆ ಹಾರಿ ದ್ರೋಣನ ರಥವನ್ನು ಸಿಕ್ಕ ಹಾಗೆ ಎಳೆದಾಡಿ ದ್ರೋಣನನ್ನು ಕೆಳಕ್ಕೆ ಬೀಳಿಸಿದನು. ಅವನು ಇನ್ನೊಂದು ರಥವನ್ನು ಹತ್ತಿ ವ್ಯೂಹದಿಂದ ಹೊರಗೆ ಹೊರಟು ಹೋದನು. ಭೀಮನು ನಗುತ್ತಾ ಕೈವರಿಸಿಕೊಂಡು ಪುನಃ ರಥವನ್ನು ಹತ್ತಿ ವಾಯುವೇಗದಿಂದ ವ್ಯೂಹದ ತುದಿಗೆ ಬಂದುಬಿಟ್ಟನು. ಅವನನ್ನು ನೋಡಿದವರೆಲ್ಲ ಭಯದಿಂದ ದಿಕ್ಕಾಪಾಲಾಗಿ ಓಡಿಹೋದರು. ಸಾತ್ಯಕಿ ಮಾಡಿದ್ದ ಜಾಗದಲ್ಲಿಯೇ ಮುನ್ನಡೆಯುತ್ತಾ ಅವನು ಯುದ್ಧ ಮಾಡುತ್ತಿದ್ದಲ್ಲಿಗೆ ಬಂದ ಭೀಮನು ಅವನಿಗಿಂತಲೂ ಮುಂದೆ ಹೋಗಿ ಅಲ್ಲಿ ಅರ್ಜುನನನ್ನು ಕಂಡನು. ಅವನೇ ಅರ್ಜುನ. ಆಗ ಭೀಮನ ಗಂಟಲಿನ ಹೊರಗಿನಿಂದ ಬಂದ ನಾದವು ಕಾಳಮೇಘದ ಗುಡುಗಿನಂತಿದ್ದವು. ನಾಲ್ಕು ದಿಕ್ಕುಗಳಲ್ಲಿಯೂ ಅನುರಣಿತವಾದ ಅದು ಯುಧಿಷ್ಠಿರನಿಗೂ ಕೇಳಿಸಿತು. ಭೀಮನ ಮನಸ್ಸಿನಲ್ಲಿದ್ದ ಆತಂಕವೂ ದೂರವಾಯಿತು. ಅವನ ಘರ್ಜನೆಯನ್ನು ಕೇಳಿದ ಕೃಷ್ಣಾರ್ಜುನರಿಗೆ ಬಹಳ ಸಂತೋಷವಾಗಿ ಅವರೂ ಸಿಂಹನಾದ ಮಾಡಿದರು. ಇಷ್ಟು ಕಷ್ಟಪಟ್ಟು ಇಲ್ಲಿಯವರೆಗೆ ಬಂದ ಭೀಮನನ್ನು ನೋಡಬೇಕೆಂದು ಅವರು ತವಕಪಟ್ಟರು. ಮೂರು ಘರ್ಜನೆಗಳನ್ನು ಕೇಳಿದ ಯುಧಿಷ್ಠಿರನಿಗೆ ಕಂಬನಿ ತುಂಬಿ, ಆಹಾ ಅದೃಷ್ಟವೇ, ಅರ್ಜುನ, ಸಾತ್ಯಕಿ, ಕೃಷ್ಣ ಎಲ್ಲರೂ ಬದುಕಿದ್ದಾರೆ. ಭೀಮನು ಇಂದು ನನ್ನನ್ನು ಹಿಂದೆಂದಿಗಿಂತಲೂ ಸಂತೋಷಪಡಿಸಿದ್ದಾನೆ. ನನ್ನಂತಹ ಅದೃಷ್ಟವಂತರು ಇನ್ನಾರಿರುವರು ಎಂದು ಭೀಮನನ್ನು ಕೊಂಡಾಡಿದರು. ಭೀಮನ ಗರ್ಜನೆಯಿಂದ ಅರ್ಜುನನ ಸಹಾಯಕ್ಕೆ ಪಾಂಡವರು ಧಾವಿಸುತ್ತಿರುವುದು ಕೌರವರಿಗೆ ತಿಳಿಯಿತು. ಕೃಷ್ಣನ ಮಾರ್ಗದರ್ಶನದಲ್ಲಿ ಭೀಮ, ಅರ್ಜುನ, ಸಾತ್ಯಕಿ ಒಮ್ಮೆಲೆ ರಾಧೇಯನು ಭೀಮನನ್ನು ಎದುರಿಸುವುದಕ್ಕೆ ಬಂದನು. ರಾಧೇಯನ ಬಾಣಗಳೆಲ್ಲವೂ ಭೀಮನು ಲೀಲಾಜಾಲವಾಗಿ ನಿವಾರಿಸಲು ಈವರೆಗೆ ಅವನ ಧನುರ್ವಿದ್ಯಾ ಕೌಶಲ್ಯವನ್ನು ಕಾಣದೆ ಅವನನ್ನು ಕೇವಲ ಕುಸ್ತಿಪಟು, ಗದಾಯುದ್ಧ ನಿಪುಣನು ಎಂದು ಮಾತ್ರ ತಿಳಿದಿದ್ದ ಎಲ್ಲರೂ ಆಶ್ಚರ್ಯಪಟ್ಟರು. ಭೀಮನು ಕೋಪಗೊಂಡರೂ ರಾಧೇಯನು ಶಾಂತನಾಗಿಯೇ ಇದ್ದನು. ಅವನು ಅರ್ಜುನನಂತೆಯೇ ಸ್ಥಿರವಾಗಿ ನಿಂತು ತುಟಿಯಂಚಿನಲ್ಲಿ ನಗೆಯನ್ನು ತುಳುಕಿಸುತ್ತಿದ್ದನು. ಇದನ್ನು ನೋಡಿ ಭೀಮನ ಕೋಪವು ಇನ್ನೂ ಹೆಚ್ಚಾಯಿತು. ಅವನು ರಾಧೇಯನ ಬಿಲ್ಲನ್ನು ಮುರಿದು ಅವನ ಸಾರಥಿಯನ್ನು ಕುದುರೆಗಳನ್ನು ಕೊಲ್ಲಲು ರಾಧೇಯನು ತನ್ನ ಮಗನಾದ ವೃಷಸೇನನ ರಥಕ್ಕೆ ಹಾರಿದನು. ರಾಧೇಯನು ಸೋತದ್ದರಿಂದ ಭೀಮನಿಗೆ ಮಹದಾನಂದವಾಯಿತು. ಮುಂದೆ ಹೋಗಿ ಸ್ವತಂತ್ರನಾದೊಡನೆ ಅವನು ಮತ್ತೊಮ್ಮೆ ಸಿಂಹನಾದ ಮಾಡಿದನು. ಅಷ್ಟರಲ್ಲಿ ತಿರುಗಿ ಬಂದ ರಾಧೇಯನು ಮೃದುವಾಗಿ ಯುದ್ಧ ಮಾಡುತ್ತಿದ್ದುದನ್ನು ನೋಡಿ ಭೀಮನು, ಇವನು ಪ್ರಸಿದ್ಧಿ ಪಡೆದಿರುವಷ್ಟು ನುರಿತ ಬಿಲ್ಲುಗಾರನೇನಲ್ಲ ಎಂದುಕೊಂಡನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.